ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ವಂದನೆಗಳು. ಈ ದಿನ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ 43ನೇ ಅಧ್ಯಾಯ 5ನೇ ವಚನ. ಭಯಪಡಬೇಡ, ನಾನೇ ನಿನ್ನ ಸಂಗಡ ಇದ್ದೇನೆ, ನಿನ್ನ ಸಂತತಿಯವರನ್ನು ಮೂಡಲಿಂದ ತರುವೆನು, ನಿನ್ನವರನ್ನು ಪಡವಲಿಂದ ಕೂಡಿಸುವೆನು ಎಂಬುದಾಗಿ. ಹೌದು ಪ್ರೀತಿಯುಳ್ಳ ದೇವಜನರೇ, ಈ ಲೋಕದಲ್ಲಿ ಜೀವಿಸುವಂಥ ನಮಗೆ ಅನೇಕ ಸಂಬಂಧಿಕರಿದ್ದಾರೆ, ಅನೇಕ ಆತ್ಮೀಯ ಸ್ನೇಹಿತರಿದ್ದಾರೆ, ಅನೇಕ ಬಂಧು ಬಳಗದವರಿದ್ದಾರೆ. ಪ್ರತಿದಿನ ನಮ್ಮ ಜೊತೆಯಲ್ಲೇ ಇರುವಂತಹ ಒಂದು ಉತ್ತಮವಾದಂತಹ ಗೆಳೆಯರು ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ನಮ್ಮ ಜೀವಿತದಲ್ಲಿ ಎಲ್ಲಿಯವರೆಗೂ ನಾವು ಚೆನ್ನಾಗಿರುತ್ತೇವೋ, ಎಲ್ಲಿಯವರೆಗೂ ನಾವು ಸುಖಕರವಾಗಿರುತ್ತೇವೋ, ಎಲ್ಲಿಯವರೆಗೂ ನಾವು ಸಂತೋಷವಾಗಿ ಆಶೀರ್ವಾದವಾಗಿರುತ್ತೇವೋ, ಅಲ್ಲಿಯ ತನಕ ಎಲ್ಲರೂ ನಮ್ಮ ಜೊತೆಯಲ್ಲಿರ್ತಾರೆ. ಪ್ರತಿದಿನ ನಮ್ಮ ಜೊತೆಯಲ್ಲಿ ಮಾತನಾಡ್ತಾರೆ, ಪ್ರತಿದಿನ ನಮ್ಮ ಜೊತೆಯಲ್ಲೇ ನಗುನಗುತ್ತಾ ಜೀವಿಸ್ತಾರೆ. ಆದರೆ ನಮಗೆ ಕಷ್ಟ ಕಾಲಗಳು ಬಂದಾಗ, ನಮಗೆ ಸಮಸ್ಯೆಗಳು ಪ್ರಾರಂಭವಾದಾಗ, ನಾವೊಂದು ಹೋರಾಟದ ಮಧ್ಯದಲ್ಲಿ ಬೀಳುವಾಗ ಎಲ್ಲರೂ ನಮ್ಮನ್ನು ಕೈ ಬಿಟ್ಟು ದೂರ ಹೋಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರತಿದಿನ ನಮ್ಮ ಜೊತೆಯಲ್ಲಿರುವವರು ದೂರ ಹೋಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರತಿದಿನ ನಮ್ಮೊಟ್ಟಿಗೆ ದೂರವಾಣಿಯ ಮೂಲಕವಾಗಿ ಮಾತನಾಡೋರು ಕೂಡ ಫೋನ್ ಮಾಡೋದನ್ನು ನಿಲ್ಲಿಸ್ಬಿಡ್ತಾರೆ. ಆ ಸಮಯದಲ್ಲಿ ನಾವು ನೆನೆಸ್ತೇವೆ, ಇಷ್ಟೆಲ್ಲ ನಮ್ಮ ಸಂಬಂಧಿಕರು ನಮ್ಮ ಜೊತೆಯಲ್ಲಿದ್ದರಲ್ಲ, ನಾನು ಸಂತೋಷವಾಗಿದ್ದಾಗ ಎಲ್ಲರೂ ನನ್ನನ್ನು ಪ್ರೀತಿಸ್ತಾ ಇದ್ರಲ್ಲ, ಈ ಕಷ್ಟ ಕಾಲ ಬಂದಾಗ ಯಾಕೆ ನನ್ನನ್ನು ದೂರ ಬಿಟ್ಟು ಹೋದ್ರೆ ಎಂಬುದಾಗಿ ನಾವು ಅನೇಕ ಸಾರಿ ಆಲೋಚನೆ ಮಾಡ್ತಾ ಇರ್ತೀವಿ.
ಪ್ರೀತಿಯುಳ್ಳ ದೇವ ಜನರೇ, ಮನುಷ್ಯನ ಸ್ವಭಾವ, ನಾವು ಚೆನ್ನಾಗಿರುವಾಗ ಎಲ್ಲರೂ ನಮ್ಮ ಜೊತೆಯಲ್ಲಿರ್ತಾರೆ. ಆದರೆ ನಮಗೆ ಹಿಂಸೆಗಳು, ಇಕ್ಕಟ್ಟುಗಳು ಬಂದಾಗ ನಮ್ಮನ್ನು ದೂರ ಬಿಟ್ಟು ಹೋಗ್ತಾರೆ. ಆದರೆ ನಿನ್ನನ್ನು ನನ್ನನ್ನು ಸೃಷ್ಟಿ ಮಾಡಿದ ದೇವರು ಒಂದು ಮಾತನ್ನು ಹೇಳ್ತಾನೆ ಗೊತ್ತಾ? ನಾನು ನಿನ್ನ ಜೊತೆಯಲ್ಲೇ ಇದ್ದೇನೆ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಯುಗದ ಸಮಾಪ್ತಿಯವರೆಗೂ ನಾನು ನಿಮ್ಮ ಜೊತೆಯಲ್ಲೇ ಇರುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿದ ದೇವರು ನಿನ್ನ ದೇವರು, ನನ್ನ ದೇವರು. ನಮಗೆ ಕಷ್ಟ ಬಂದಾಗಲೂ ಜೊತೆಯಾಗಿರುವ ದೇವರು, ನಮಗೆ ಹಿಂಸೆಗಳು ಬಂದಾಗಲೂ ಜೊತೆಯಲ್ಲಿರುವ ದೇವರು, ನಮಗೆ ಆಶೀರ್ವಾದ ಬಂದಾಗಲೂ ಜೊತೆಯಲ್ಲಿರುವ ದೇವರು, ನಾವು ಅಭಿವೃದ್ಧಿ ಆಗುವಾಗಲೂ ಜೊತೆಯಲ್ಲಿರುವ ದೇವರು, ಎಂದೆಂದಿಗೂ ಕೈ ಬಿಡುವ ದೇವರು, ಕೈ ಬಿಡದ ದೇವರು ಆತನು ಯಾರು ಅಂತಂದ್ರೆ ನಜರೇತಿನ ಯೇಸು ಕ್ರಿಸ್ತನು. ಆತನು ಹೇಳ್ತಾನೆ, ಯುಗದ ಸಮಾಪ್ತಿಯವರೆಗೂ ಎಲ್ಲ ಕ್ಷಣಗಳು ನಾನು ನಿಮ್ಮ ಜೊತೆಯಲ್ಲಿರುತ್ತೇನೆ, ಭಯಪಡಬೇಡ. ನಿನ್ನ ಸ್ವಂತದವರು ನಿನ್ನನ್ನು ಬಿಟ್ಟಿರಬಹುದು, ನಿನ್ನ ಹೆಂಡತಿ ನಿನ್ನನ್ನು ಬಿಟ್ಟು ಹೋಗಿರಬಹುದು, ನಿನ್ನ ಗಂಡನು ನಿನ್ನನ್ನು ಬಿಟ್ಟು ಹೋಗಿರಬಹುದು, ನಿನ್ನ ಹೆತ್ತ ಮಕ್ಕಳು ನಿನ್ನನ್ನು ಹೀಯಾಳಿಸಿರಬಹುದು, ನಿನ್ನ ಸೊಸೆ ಅತ್ತೆ ನಿನ್ನನ್ನು ಹಿಂಸೆ ಪಡಿಸಿ ದೂರ ಹೋಗಿರಬಹುದು. ಭಯಪಡಬೇಡ. ನಿನ್ನ ಜೊತೆಯಲ್ಲೇ ಇರುವ ದೇವರು, ನಿನ್ನನ್ನು ಬಲಪಡಿಸಿ ಆಶೀರ್ವದಿಸುವ ದೇವರು ಆತನು ನಜರೇತಿನ ಯೇಸು ಕ್ರಿಸ್ತನಾಗಿದ್ದಾನೆ. ಆತನನ್ನೇ ದೃಢವಾಗಿ ನಂಬು, ಆತನು ನಿನ್ನನ್ನು ಆಶೀರ್ವದಿಸ್ತಾನೆ. ಆಮೇನ್. ಪ್ರಾರ್ಥನೆ ಮಾಡೋಣವಾ? ಪರಲೋಕದ ದೇವರೇ, ವಿಶ್ವದ ಒಡೆಯನೇ, ಸರ್ವಾಧಿಕಾರಿಯೇ, ನಿನಗೆ ಸ್ತೋತ್ರವಾಗಲಿ. ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವಂತಹ ಯಾರೇ ಆಗಿದ್ರೂ ಕೂಡ ಸ್ವಾಮಿ, ನಿನ್ನ ಮಹಿಮೆಯ ಕರವನ್ನ ಚಾಚಿ ಮುರಿದ ಹೃದಯವನ್ನ ಕರ್ತನೆ ಕಟ್ಟಿ ಅವರನ್ನ ಆಶೀರ್ವದಿಸಿ ಜೊತೆಯಾಗಿದ್ದು ನಡೆಸಬೇಕೆಂಬುದಾಗಿ ನಮ್ಮ ರಕ್ಷಕನು ಒಡೆಯನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆಯೇ. ಆಮೇನ್, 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 ಆಮೇನ್. Praise the Lord.